ನಮಸ್ಕಾರ, ಇಂದಿನ ನಮ್ಮ ಈ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಮ್ಮ ಕೈಲಿ ಇವತ್ತು ವಿಜಯೇಂದ್ರ ರಾಮನಾಥ ಭಟ್ಟರ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥದ ಕೆಲವು ಆಯ್ದ ಭಾಗಗಳಿದೆ.
ಹೌದು.
ಇದರ ಆಧಾರದ ಮೇಲೆ ಓಂಕಾರ ಮತ್ತೆ ಗಾಯತ್ರಿ ಮಂತ್ರದ ಹಿಂದಿನ ಆಧ್ಯಾತ್ಮಿಕ ವಿಚಾರಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ ಖಂಡಿತ, ಬಹಳ ಮುಖ್ಯವಾದ ವಿಚಾರಗಳು ಇವು.
ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ ಈ ಶಕ್ತಿಶಾಲಿ ಮಂತ್ರಗಳ ನಡುವೆ ಇರೋ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋದು.
ಹ್ಮ್
ಅದರಲ್ಲೂ ಗಾಯತ್ರಿ ಮಂತ್ರಕ್ಕೂ ವಿಷ್ಣುವಿನ ಹತ್ತು ಅವತಾರಗಳಿಗೂ ಒಂದು ನಂಟಿದೆ ಅಂತಾರಲ್ಲ.
ಹೌದು, ಅದು ವಿಶೇಷವಾದ ಒಂದು ದೃಷ್ಟಿಕೋನ.
ಅದು ನಿಜಕ್ಕೂ ಸ್ವಲ್ಪ ಕುತೂಹಲ ಕೆರಳಿಸುತ್ತೆ.
ಹೌದು ಹೌದು.
ಸರಿ, ಹಾಗಾದ್ರೆ ಮೊದಲಿಗೆ ಓಂಕಾರದಿಂದ ಶುರು ಮಾಡೋಣ.
ಓಕೆ.
ಇದನ್ನ ಬರೀ ಒಂದು ಶಬ್ದ ಅನ್ನೋದಕ್ಕಿಂತ ಪುಸ್ತಕದಲ್ಲಿ ಪರಮಪದ ಅಂತ ಹೇಳಿದ್ದಾರೆ. ಅಂದ್ರೆ ಅಕ್ಷರ ಶಬ್ದಗಳ ಎಲ್ಲೆ ಮೀರಿದ್ದು ಅಂತಾನಾ?
ಹೌದು, ಅದೊಂದು ಆ, ಮೂಲ ಸ್ಥಿತಿ ಅಂತ ಹೇಳ್ಬೋದು. ಅ ಉ ಮ ಸೇರಿ ಒಂದು ಪೂರ್ಣತೆ. ಇದರ ಹಿಂದೆ ಗಹನವಾದ ತಾತ್ವಿಕ ಅರ್ಥ ಇದೆ.
ಹ್ಮ್
ಇದನ್ನು ಸುಮ್ಮನೆ ಹೇಳೋದಲ್ಲ, ಪ್ರಾಣಾಯಾಮದ ಜೊತೆಗೂ ಸಂಬಂಧ ಕಲ್ಪಿಸ್ತಾರೆ. ಹಂಸಮಂತ್ರ, ಸೋಹಂ ಅಂತಾರಲ್ಲ, ಆ ಧ್ಯಾನದಲ್ಲಿ ಇದನ್ನ ಕೇಳಿಸ್ಕೋಬೇಕು ಅಂತ.
ಹೇಳಿಸ್ಕೊಳ್ಬೇಕು ಅಂದ್ರೆ?
ಅಂದ್ರೆ ಹೊರಗಿನ ಶಬ್ದ ಅಲ್ಲ, ನಮ್ಮ ಅಂತರಂಗದಲ್ಲೇ ಆ ನಾದವನ್ನ ಅನುಭವಿಸಬೇಕು ಅನ್ನೋದು.
ಓ ಹಾಗೆ. ಈ ಅಂತರಂಗದ ಅನುಭವ ಅನ್ನೋದು ಗಾಯತ್ರಿ ಮಂತ್ರಕ್ಕೂ ಅನ್ವಯಿಸ್ತಾ? ಯಾಕಂದ್ರೆ ದಶಾವತಾರಗಳ ಸಂಬಂಧ ಹೇಳಿದಾಗ ಅದು ಬರೀ ಪಠನ ಅನ್ಸಲ್ಲ.
ಖಂಡಿತವಾಗಿಯೂ ಅಲ್ಲೂ ಅದೇ ಮುಖ್ಯ. ಗಾಯತ್ರಿ ಮಂತ್ರದ ಹತ್ತು ಶಬ್ದಗಳಿದೆಯಲ್ಲ, ಓಂ ಬಿಟ್ಟು.
ಹೌದು, ತತ್ಸವಿತುರ್ವರೇಣ್ಯಂ.
ಹಾ, ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ವರೆಗೆ. ಈ ಹತ್ತು ಶಬ್ದಗಳು ವಿಷ್ಣುವಿನ ದಶಾವತಾರಗಳಾದ ಮತ್ಸ್ಯ, ಕೂರ್ಮ, ವರಾಹ ಹೀಗೆ ಕಲ್ಕಿಯವರೆಗೆ ಆ ಕ್ರಮದಲ್ಲೇ ಸೂಚಿಸ್ತವೆ ಅಂತ ಈ ಗ್ರಂಥ ವಿವರಿಸ್ತೆ.
ಓ
ಇದೊಂದು ಬಹಳ ಆಸಕ್ತಿಕರವಾದ ವ್ಯಾಖ್ಯಾನ.
ಅದು ಹೇಗೆ? ಒಂದೆರಡು ಉದಾಹರಣೆ ಕೊಡಿ, ಹೇಗೆ ಸಂಬಂಧ ಬರುತ್ತೆ?
ಹ್ಮ್ ಸರಿ. ಈಗ ಮೊದಲನೇ ಶಬ್ದ ತತ್. ಸಾಮಾನ್ಯವಾಗಿ ಅದು ಅಂತ ಅರ್ಥ.
ಹೌದು.
ಆದರೆ ಇಲ್ಲಿ ವಿಸ್ತಾರ ಅಥವಾ ಹರಡುವಿಕೆಯನ್ನು ಅರ್ಥ ತಗೋತಾರೆ. ಇದು ಮತ್ಸ್ಯಾವತಾರದಲ್ಲಿ ಭಗವಂತ ಸಣ್ಣ ಮೀನಿನಿಂದ ದೊಡ್ಡದಾಗಿ ಬೆಳೆದ್ನಲ್ಲ.
ಹೌದು ಹೌದು, ಪ್ರಳಯ ಕಾಲದಲ್ಲಿ.
ಆ ಬೆಳವಣಿಗೆಯ ವಿಸ್ತಾರವನ್ನ ಇದು ಸೂಚಿಸುತ್ತೆ.
ಹೋ, ಇಂಟ್ರೆಸ್ಟಿಂಗ್.
ಇನ್ನೊಂದು ನಾಲ್ಕನೇ ಶಬ್ದ ಭರ್ಗಃ, ಅಂದ್ರೆ ತೇಜಸ್ಸು, ಪ್ರಕಾಶ ಅಂತ ಸಾಮಾನ್ಯ ಅರ್ಥ.
ಆ. ಸರಿ.
ಆದರೆ ಇಲ್ಲಿ ನಾಶ ಮಾಡುವ ಶಕ್ತಿ ಅಥವಾ ಭಸ್ಮ ಮಾಡುವಿಕೆ ಅನ್ನೋ ಅರ್ಥವನ್ನು ಇದು ಒಳಗೊಂಡಿದೆ ಅಂತ ಹೇಳ್ತಾರೆ.
ಹಾ.
ಇದು ನೇರವಾಗಿ ನರಸಿಂಹನ ಉಗ್ರ ರೂಪಕ್ಕೆ, ಹಿರಣ್ಯಕಶಿಪುವಿನ ಸಂಹಾರಕ್ಕೆ ಹೊಂದಿಕೆ ಆಗುತ್ತೆ.
ಹೌದು, ಹೊಂದುತ್ತೆ. ವಾವ್, ಇದು ನಿಜಕ್ಕೂ ಆಳವಾದ ಚಿಂತನೆ. ಇದಕ್ಕೆ ಬೇರೆ ಏನಾದ್ರೂ ಆಧಾರಗಳಿವ್ಯಾ? ಅಂದ್ರೆ ಈ ಅವತಾರಗಳನ್ನ ಗಾಯತ್ರಿಗೆ ಜೋಡಿಸೋಕೆ?
ಹೌದು, ಇದೆ. ಮಧ್ವಾಚಾರ್ಯರು ನಿಮ್ಗೊತ್ತಿರೋ ಹಾಗೆ ದೊಡ್ಡ ತತ್ವಜ್ಞಾನಿ.
ಹ್ಮ್.
ಅವರು ಛಾಂದೋಗ್ಯ ಉಪನಿಷತ್ತಿನ ಒಂದು ಮಾತನ್ನ ಆಧರಿಸಿ ಗಾಯತ್ರಿಯ ಒಂದು ದೈವಿಕ ಸ್ವರೂಪ ಭೂತ ಅಂಟೆ ಇದೆಯಲ್ಲ,
ಭೂತ ಅಂದ್ರೆ ಜೀವಿಗಳು, ವಸ್ತುಗಳು ಅಂತನಾ?
ಹೌದು, ಆ ಅರ್ಥದಲ್ಲಿ ಅದನ್ನ ಈ ಅವತಾರಗಳಿಗೆ ಸಂಬಂಧ ಕಲ್ಪಿಸಿ ವಿವರಿಸಿದ್ದಾರೆ ಅಂತ ಈ ಪುಸ್ತಕದಲ್ಲಿ ಉಲ್ಲೇಖ ಇದೆ.
ಅಂದ್ರೆ ಗಾಯತ್ರಿಯಲ್ಲೇ ಎಲ್ಲ ಇದೆ ಅನ್ನೋ ದೃಷ್ಟಿ. ಓಕೆ ಓಕೆ ಹಾಗೇನೆ ಗಾಯತ್ರಿಗೆ ಮುಂಚೆ ನಾವು ಭೂಹ, ಭುವಃ, ಸ್ವಹ ಅಂತ ಹೇಳ್ತೀವಲ್ಲ, ಹಾ, ವ್ಯಾಹೃತಿಗಳು.
ವ್ಯಾಹೃತಿಗಳು.
ಅದರ ಬಗ್ಗೆ ಏನ್ ಹೇಳುತ್ತೆ ಪುಸ್ತಕ?
ಅವು ಕೇವಲ ಲೋಕಗಳ ಹೆಸರು ಮಾತ್ರ ಅಲ್ಲ. ಮಧ್ವಾಚಾರ್ಯರ ವ್ಯಾಖ್ಯಾನದ ಪ್ರಕಾರ ಭೂ ಅಂದ್ರೆ ಗುಣಪೂರ್ಣತೆ.
ಗುಣಪೂರ್ಣತೆ.
ಹೌದು. ಭುವಃ ಅಂದ್ರೆ ಸಂಪತ್ತು ಅಥವಾ ಪರಾಕ್ರಮ. ಸ್ವಹ ಅಂದ್ರೆ ನಿತ್ಯ ಸುಖ, ಬಲ. ಇವೆಲ್ಲ ಭಗವಂತನ ಗುಣಗಳನ್ನ ಸ್ತುತಿಸುವ ಪದಗಳು.
ಓ, ಹಾಗೆ. ಹಾಗಾದ್ರೆ
ಇವೆಲ್ಲ ತಿಳಿದ ಮೇಲೆ ಮಂತ್ರ ಜಪ ಮಾಡುವಾಗ ಕೇವಲ ಪದಗಳನ್ನ ಉಚ್ಚರಿಸಿದ್ರೆ ಸಾಕಾಗಲ್ಲ.
ಖಂಡಿತ ಇಲ್ಲ.
ಅದರ ಹಿಂದಿನ ಅರ್ಥ, ಆ ಶಕ್ತಿಯನ್ನ ಚಿಂತಿಸಬೇಕು. ಅದು ಮುಖ್ಯ ಅಲ್ವಾ?
ಅತ್ಯಂತ ಮುಖ್ಯ. ಅದನ್ನೇ ಅನುಸಂಧಾನ ಅಂತ ಹೇಳೋದು. ಯಾಂತ್ರಿಕವಾಗಿ ಮಾಡೋದಕ್ಕೂ ಶ್ರದ್ಧೆಯಿಂದ ಅರ್ಥ ತಿಳಿದು ಮಾಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ.
ಹ್ಮ್
ಗ್ರಂಥದಲ್ಲೂ ಅದನ್ನೇ ಒತ್ತಿ ಹೇಳಿದ್ದಾರೆ. ಅಂತರಂಗ ತಿಳಿಯಬೇಕು, ಆವಾಗ್ಲೇ ಆ ಆಚರಣೆಗೆ ಒಂದು ಜೀವ ಬರುತ್ತೆ, ಫಲ ಸಿಗುತ್ತೆ. ಇಲ್ಲಂದ್ರೆ ಬರೀ ವ್ಯಾಯಾಮ ಆದೀತು.
ಸರಿ ಸರಿ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ನಮಗೇನು ಸ್ಪಷ್ಟ ಆಯಿತು ಅಂದ್ರೆ, ಓಂಕಾರ ಅನ್ನೋದು ಬರೀ ಶಬ್ದ ಅಲ್ಲ, ಅದೊಂದು ಆಳವಾದ ಅನುಭೂತಿ.
ಹ್ಮ್. ಹೌದು.
ಗಾಯತ್ರಿ ಮಂತ್ರ ಅನ್ನೋದು ಕೇವಲ ಪ್ರಾರ್ಥನೆ ಅಲ್ಲ, ಅದೊಂದು ರೀತಿ ದೈವಿ ಅವತಾರಗಳ ನಕ್ಷೆ ಇದ್ದ ಹಾಗೆ.
ಹ್ಮ್ ಹ್ಮ್
ಸೂಕ್ಷ್ಮ ನಕ್ಷೆ.
ಮತ್ತು ಮುಖ್ಯವಾಗಿ ಯಾವುದೇ ಆಧ್ಯಾತ್ಮಿಕ ಸಾಧನೆ ಆಗಲಿ, ಅದರ ಅರ್ಥ ತಿಳಿದು ಮನಸ್ಸಿಂದ ಭಾಗವಹಿಸೋದೋ ಆ ಅನುಸಂಧಾನ ಅನ್ನೋದು.
ಬಹಳ ಮುಖ್ಯ.
ಅತ್ಯಂತ ಮುಖ್ಯ.
ಹೌದು, ಎಲ್ಲವನ್ನೂ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದಿರಿ.
ಧನ್ಯವಾದಗಳು.
ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ವಿಷಯ ಬಿಡೋಣ.
ಖಂಡಿತ.
ಈ ಪುಸ್ತಕ ನೋಡಿ, ಓಂಕಾರ ಮತ್ತು ಗಾಯತ್ರಿಯನ್ನ ಕೇವಲ ಪೂಜೆ ಜಪಕ್ಕೆ ಸೀಮಿತ ಮಾಡಿಲ್ಲ.
ಹೌದು.
ನಮ್ಮ ದಿನನಿತ್ಯದ ಬದುಕಿಗೆ ಅಷ್ಟೇ ಅಲ್ಲ, ಮರಣದ ಸಮಯದ ಚಿಂತನೆಗೂ ಇದನ್ನ ಜೋಡಿಸಿದೆ. ಮರಣಕಾಲದಲ್ಲಿ ಓಂಕಾರ ಚಿಂತನೆ ಎಷ್ಟು ಮಹತ್ವದ್ದು ಅಂತನೂ ವಿವರಿಸಿದೆ.
ಓ.
ಹಾಗಾಗಿ ನಾವು ಯೋಚಿಸಬಹುದು, ಈ ಮಂತ್ರಗಳ ಆಳವಾದ ಅರ್ಥಗಳನ್ನ ನಮ್ಮ ದೈನಂದಿನ ಬದುಕು ಮತ್ತೆ ನಮ್ಮ ಅಂತಿಮ ಪ್ರಯಾಣದ ಸಿದ್ಧತೆ ಜೊತೆ ಹೇಗೆ ಅರ್ಥಪೂರ್ಣವಾಗಿ ಜೋಡಿಸ್ಕೊಳ್ಬಹುದು.
ಹ್ಮ್ ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಈ ದೃಷ್ಟಿಕೋನ ಬಹುಶಃ ನಮ್ಮ ಬದುಕನ್ನ ನೋಡೋ ರೀತಿಯನ್ನೇ ಬದಲಾಯಿಸಬಹುದೇನೋ. ಇದೊಂದು ಮುಂದಿನ ಅನ್ವೇಷಣೆಗೆ ದಾರಿಯಾಗಬಹುದು. ಖಂಡಿತವಾಗಿಯೂ. ಈ ಅದ್ಭುತ ಒಳನೋಟಗಳಿಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.